ಸಾಕಷ್ಟು ವರ್ಷಗಳಿಂದ ಇತಿಹಾಸ ಪೂರ್ವದಲ್ಲಿ ಅದು ಪೋರ್ಚುಗೀಸರ ಕಾಲ ಇರ್ಬೋದು, ಬ್ರಿಟಿಷರ ಕಾಲ, ಟಿಪ್ಪು, ಹೈದರಾಲಿ, ಶಿವಪ್ಪ ನಾಯಕನ ಕಾಲ, ಎಲ್ಲ ಕಾಲಘಟ್ಟದಲ್ಲೂ ಈ ಒಂದು ಪ್ರಾಂತ್ಯಕ್ಕೆ ಸೌತ್ ಕೆನರಾ ಅನ್ನುವ ಹೆಸರಿತ್ತು. ಕರ್ನಾಟಕ ಏಕೀಕರಣ ಆದ ನಂತರ ಇದನ್ನ ದಕ್ಷಿಣ ಕನ್ನಡ ಅನ್ನುವ ಹೆಸರನ್ನ ಇಟ್ಟರು. ದಕ್ಷಿಣ ಕನ್ನಡ ಕನ್ನಡ ಅನ್ನುವ ಹೆಸರು ಇಲ್ಲಿಯ ಯಾವ ವಿಚಾರವನ್ನು ಕೂಡ ಸೂಚಿಸೋದಿಲ್ಲ. ಇದು ಕರ್ನಾಟಕದ ದಕ್ಷಿಣವೂ ಅಲ್ಲ, ಇದು ಕರ್ನಾಟಕದ ಪಶ್ಚಿಮ ಭಾಗದಲ್ಲಿದೆ. ಇಲ್ಲಿ ಕನ್ನಡ ಅಂತ ನಮ್ಗೆಲ್ಲರಿಗೂ ಗೌರವ ಇರುವಂತ ಕನ್ನಡ ಭಾಷೆ ಮೇಲೆ ಗೌರವ ಇದೆ. ಆದ್ರೆ ಇಲ್ಲಿ ಕನ್ನಡ ಆಡಳಿತಾತ್ಮಕ ಭಾಷೆ ಆದ್ರೂ ಕೂಡ ಇಲ್ಲಿ ತುಳು, ಕೊಂಕಣಿ, ಬ್ಯಾರಿ ಎಲ್ಲ ಭಾಷೆಗಳನ್ನ, ಕೊರ್ರ ಭಾಷೆ, ಹವ್ಯಕರ ಭಾಷೆ, ಎಲ್ಲರೂ ಎಲ್ಲ ಭಾಷೆಗಳನ್ನ ಮಾತಾಡ್ತಾರೆ. ಆದ್ರಿಂದ ಈ ಹೆಸರು ಈ ಪ್ರಾಂತ್ಯಕ್ಕೆ ಸೂಕ್ತ ಅಲ್ಲ ಅನ್ನುವ ಒಂದು ಕೂಗು ಬಹಳಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಈಗ ಯುವಕರೆಲ್ಲ ಸೇರಿ, ತುಳುಪರ ಹೋರಾಟಗಾರರು, ಸಂಘಟನೆಗಳೆಲ್ಲ ಸೇರಿ ಈ ಒಂದು ಜಿಲ್ಲೆಗೆ ಬೇರೊಂದು ಹೆಸರು ಇಡಬೇಕು. ಬೇರೊಂದು ಹೆಸರು ಅಂತ ಹೇಳಿದ್ರೆ ಅದು ಯಾವುದೋ ಹೊಸ ಹೆಸರಂತಲ್ಲ. ಮಂಗಳೂರು, ಎಲ್ಲರೂ ನಮ್ಮನ್ನ ಮಂಗಳೂರಿನವರು ಅಂತ ಕರೀತಾರೆ. ಇಲ್ಲಿಯ ಆಸ್ಪತ್ರೆ ಆಗಿರ್ಬೋದು, ಇಲ್ಲಿಯ ಏರ್ಪೋರ್ಟ್ ಆಗಿರ್ಬೋದು, ಇಲ್ಲಿಯ ಬಂದರ್ ಆಗಿರ್ಬೋದು, ಇಲ್ಲಿಯ ಇಲ್ಲಿಯ ರೈಲ್ವೆ ನಿಲ್ದಾಣ ಆಗಿರ್ಬೋದು, ಇದನ್ನೆಲ್ಲ ಮಂಗಳೂರು ಏರ್ಪೋರ್ಟು, ಮಂಗಳೂರು ರೈಲ್ವೆ ನಿಲ್ದಾಣ ಅಂತ ಕರೀತಾರೆ. ಇಲ್ಲಿಯ ಯೂನಿವರ್ಸಿಟಿಯನ್ನ ಮಂಗಳೂರು ಯೂನಿವರ್ಸಿಟಿ ಅಂತ ಕರೀತಾರೆ. ನಮ್ಮ ತಿಂಡಿ ತಿನಿಸುಗಳನ್ನ ಮಂಗಳೂರು ಬನ್ಸು, ಮಂಗಳೂರು ಬಜ್ಜಿ ಅಂತ ಕರೀತಾರೆ. ನಮ್ಮ ಮಲ್ಲಿಗೆಯನ್ನ ಮಂಗಳೂರು ಮಲ್ಲಿಗೆ ಅಂತ ಕರೀತಾರೆ. ಈ ರೀತಿ ನಮ್ಮ ಪ್ರಪ್ರಥಮ ರಾಜ್ಯದ ಕನ್ನಡ ದಿನಪತ್ರಿಕೆಯನ್ನ ಮಂಗಳೂರು ಸಮಾಚಾರ ಅಂತ ಕೂಡ ಉಲ್ಲೇಖ ಮಾಡಿರೋದು ನಾವೆಲ್ಲ ನೋಡ್ತಾ ಇದ್ದೇವೆ. ಆದ್ರಿಂದ ಈ ಒಂದು ಪ್ರಾಂತ್ಯಕ್ಕೆ, ಈ ಒಂದು ಭಾಗಕ್ಕೆ, ಈ ಒಂದು ಜಿಲ್ಲೆಗೆ ಮಂಗಳೂರು ಜಿಲ್ಲೆ ಅಂತ ಇಡಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಈಗ ರಾಜ್ಯದಲ್ಲಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅನ್ನುವ ಹೆಸರನ್ನ ಬದಲಾವಣೆ ಆಗಿದೆ. ಬಾಗೇಪಲ್ಲಿಯನ್ನ ಭಾಗ್ಯನಗರ ಅಂತ ಕ್ಯಾಬಿನೆಟ್ ನಲ್ಲಿ ಅನುಮೋದನೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ವಿಧಾನಸಭೆ ಅಧ್ಯಕ್ಷರು ಕೂಡ ಈ ಭಾಗದವರು ಆಗಿರುವ ಸಂದರ್ಭದಲ್ಲಿ ನಮ್ಮ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಾಹಿತಿಗಳು, ನಮ್ಮ ಜನಪದ ಮೂಲ ಯಾರ್ಯಾರಿದ್ದಾರೆ, ನಮ್ಮ ಆರಾಧಕರು ಯಾರ್ಯಾರಿದ್ದಾರೆ, ಇವರೆಲ್ಲರೂ ಕೂಡ ಈ ಒಂದು ಹಕ್ಕೊತ್ತಾಯನ ಮಾಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ಈ ಒಂದು ಸಮಿತಿಯ ಪರವಾಗಿ ಅವರೆಲ್ಲರನ್ನೂ ಭೇಟಿ ಮಾಡಿ ನಮ್ಮ ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ಮಾಡ್ತೇವೆ, ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿಯನ್ನ ಮಾಡ್ತೇವೆ. ಮುಂದೆ ಮುಖ್ಯಮಂತ್ರಿಯವರನ್ನು ಕೂಡ ಭೇಟಿ ಮಾಡಿ ಈ ಮಂಗಳೂರು ಹೆಸರನ್ನ ಇಡಬೇಕು ಅನ್ನೋ ಹಕ್ಕೊತ್ತಾಯವನ್ನ ಮಾಡ್ತಿದ್ದೇವೆ.
ಮೂಲ ಅದು ಜನಪದ ಆಗಿರ್ತದೆ. ನಾವು ಗಮನಿಸಬಹುದು, ವೇದ, ಶಾಸ್ತ್ರ, ಪುರಾಣಗಳು ಕೂಡ ಮೊದಲೆಲ್ಲ ಜಾನಪದವಾಗಿಯೇ ಇತ್ತು, ಆಮೇಲೆ ಅದು ದಾಖಲೆಗೆ ಬಂದಿರುವಂಥದ್ದು. ಈ ವಿಚಾರಗಳನ್ನು ನಾವು ಮುಂದಿಟ್ಟಾಗ ನಮ್ಮ ತುಳು ಭಾಷೆಗೆ, ತುಳು ನಾಡಿಗೆ ಒಂದಷ್ಟು ಇತಿಹಾಸಗಳಿದೆ, ಜನಪದ ಹಿನ್ನೆಲೆಗಳಿದೆ, ಪಾರ್ದನ ಐತಿಹ್ಯಗಳಿದೆ. ನಾವು ಗಮನಿಸಬಹುದು, ಒಂದು ಕಾಲದಲ್ಲಿ ಆ, ನಮ್ಮ ತುಳುನಾಡು, ತುಳು ರಾಜ್ಯ, ಮಂಗಳೂರು ರಾಜ್ಯ ವಿಜಯನಗರ ಕಾಲದಲ್ಲಿ ಉಲ್ಲೇಖಗಳಿತ್ತು. ಅದಕ್ಕೂ ಸೀಮೆಗಳು ಕೂಡ ಇತ್ತು. ನುಡಿಗಟ್ಟಲ್ಲಿ ಬರ್ತದೆ, ರಾಮೇಶ್ವರ ಗಡಿ ಹಿಡಿದು ನೀಲೇಶ್ವರ ಗಡಿ, ನೀಲೇಶ್ವರ ಗಡಿ ಹಿಡಿದು ಅಂಕೋಲ ಗಡಿ, ಮುಡೈಘಟ್ಟ, ಪಡ್ಡಾಯಿ ಕಡಲು, ತುಳು ರಾಜ್ಯ, ಆ ಮುಪ್ಪತ್ತೆರಡು ಗಾವುದಾನ ಪಣಪೌಂಡೆ ಅಂತ ಎಲ್ಲ ನುಡಿಗಟ್ಟುಗಳು ಬರ್ತವೆ. ಆದ್ರೆ ಈ ನೆಲ ಭಾರತ ಅನ್ನುವಂಥದ್ದು ಭಾವನೆಗಳ ಮೇಲಿದೆ. ಭಾವನಾತ್ ಇತಿರಥ ಭಾರತ. ಇಲ್ಲಿ ಏನಾಗಿದೆ, ಪ್ರತಿಯೊಂದು ಪ್ರದೇಶದ ಹೆಸರುಗಳು ಆ ನೆಲದ ಅಸ್ಮಿತೆ ಆಗಿರ್ತದೆ, ಆ ನೆಲದ ಭಾವನೆ ಆಗಿರ್ತದೆ. ನಮ್ಮ ತುಳುನಾಡಿನ ಒಂದಷ್ಟು ಭಾವನಾತ್ಮಕ ಹೆಸರುಗಳಿದ್ದಾವೆ. ಇಲ್ಲಿ ತುಂಬಾ ಭಾಷೆಗಳಿದೆ. ಕೊರ್ರ ಭಾಷೆ ಆಗಿರ್ಬೋದು, ಕೊಡವ ಭಾಷೆ ಆಗಿರ್ಬೋದು, ಅರೆ ಭಾಷೆ ಆಗಿರ್ಬೋದು, ಇಲ್ಲಿ ಕೊಂಕಣಿಯಲ್ಲಿ ಒಳಗಿರುವಂತ ಬೇರೆ ಬೇರೆ ಭಾಷೆಗಳು, ಕುಡುಬಿ ಆಗಿರ್ಬೋದು, ಬೇರೆ ಬೇರೆ ಭಾಷಿಗರು ನಮ್ಮ ಮಂಗಳೂರಲ್ಲಿದ್ದಾರೆ. ಒಟ್ಟು ಈ ಎಲ್ಲ ಭಾಷಿಗರು ಒಟ್ಟಾಗಿ ಹೇಳುವಂಥದ್ದು ಇಲ್ಲಿ ನಾವು ಮಂಗಳೂರು ಮಂಗಾರ, ಇದರ ಮಂಗಳೂರಿನ ಮೂಲಕ್ಕೆ ಹೋದಾಗ ಮಂಗಾರ ಅನ್ನುವಂಥ ಶಬ್ದ ಬರ್ತದೆ ಪಾರ್ದನದ ಉಲ್ಲೇಖದಲ್ಲಿ. ಮಾನಿ ಮಂಗಾರ ಅನ್ನುವಂಥ ಶಬ್ದದಿಂದ ಮಂಗಳೂರು ಬಂದಿದೆ ಅನ್ನುವಂಥದ್ದು ತುಂಬಾ ದಾಖಲೆಗಳು ಸಿಗ್ತದೆ. ಉದಾಹರಣೆಗೆ ಬಿಕರ್ನಗಟ್ಟೆ ಅನ್ನುವಂಥ ಹೆಸರು ಬಂದದ್ದು ಬಿಕ್ಕೂರ್ ನಾಯಿಗರ ಗಟ್ಟೆ ಅನ್ನುವುದರಿಂದ. ಅವರು ನಾಯಿಗ ಬಿಕ್ಕೂರ್ ನಾಯಿಗರ ಅನ್ನುವರು ದೊಡ್ಡ ಕೊಡುಗೈ ದಾನಿಗಳಾಗಿದ್ರು, ಸಮಾಜ ಸೇವಕರಾಗಿದ್ದರು. ಮಂಗಾರ ಅನ್ನುವಂಥದ್ದು ಒಂದು ಅರಸರು ಆಳ್ವಿಕೆ ಮಾಡ, ಮಂಗಾರದ ಕರ್ತುಲು ಅಂತ ಹೇಳಿದ್ರೆ ಅರಸರು, ಅವರು ಆಳ್ವಿಕೆ ಮಾಡ್ತಾ ಇದ್ದದ್ರಿಂದ ಇಲ್ಲಿ ಬಂಗಾರದಂತ ಬೆಳೆ ಬೆಳೆಯುತ್ತಾ ಇದ್ದದ್ರಿಂದ ಇಲ್ಲಿ ಮಂಗಾರ ಅನ್ನುವಂಥ ಹೆಸರಿತ್ತು ಅಂತ ಗೊತ್ತಾಗ್ತದೆ. ಮತ್ತು ಕುಡ್ಲ ಅನ್ನುವಂಥದ್ದು ನದಿಗಳ ಸಂಗಮ ತಾಣ, ಕಡಲನ್ನ ಸೇರುವ ತಾಣ ಆದದ್ರಿಂದ ಇಲ್ಲಿ ಕುಡ್ಲ ಅನ್ನುವಂಥ ಹೆಸರು ಬಂದಿದೆ ಅಂತ ಗೊತ್ತಿದೆ. ಆದ್ರೆ ಈ ಮಂಗಳೂರು ಅನ್ನುವಂಥದ್ದು ನಮ್ಮ ಒಂದಷ್ಟು ಅಂಚೆ ದಾಖಲೆಗಳಲ್ಲಿ ನೋಡಿದ್ರೆ, ಅಲ್ಲ ಬೇರೆ ಬೇರೆ ದಾಖಲೆಗಳು ನೋಡಿದ್ರೆ ಮಂಗಳೂರು ಅನ್ನುವಂಥದ್ದು ಎಲ್ಲರ ನಾಲಿಗೆ ತುದಿಯಲ್ಲಿ ರಾರಾಜಿಸ್ತದೆ. ದೇಶ ವಿದೇಶಗಳು ಕೂಡ ನಾವು ಮಂಗಳೂರಿನವರು, ನೀವು ಮಂಗಳೂರಿನವರು ಅಂತ ಹೇಳಿದ್ರೆ ಹೆಮ್ಮೆ ಪಡುವಂತ ಪದ್ಧತಿ ಇದೆ. ಇಲ್ಲಿ ತುಳುವಿಗೂ ಮತ್ತು ಮಂಗಳೂರಿಗೂ ಒಂದು ಬಹಳ ಸಾಮೀಪ್ಯವಾದಂತಹ ಶಬ್ದ ಸಂಬಂಧ ಇದ್ದದ್ರಿಂದ ಎಲ್ರಿಗೂ ಅನುಕೂಲ ಆಗಲಿ, ಇದರಲ್ಲಿ ಭಾಷಾ ಭೇದ ಬೇಡ, ಇದರಲ್ಲಿ ರಾಜಕೀಯ ಬೇಡ ಬೇಡ, ಇಲ್ಲಿ ಸ್ಥಳ ಭೇದ ಬೇಡ ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ಲ ಧಾರ್ಮಿಕ ಮುಖಂಡರು, ಎಲ್ಲ ರಾಜಕೀಯ ಮುಖಂಡರು, ತುಳುಪರ ಎಲ್ಲ ಹೋರಾಟದ ಸಂಘಟನೆಯ ಪ್ರಮುಖರು ಮತ್ತು ಒಂದಷ್ಟು ಎಲ್ಲ ತುಳು ವಿದ್ವಾಂಸರ ಅವರ ಮನೋಗತವಾದಂತಹ ವಿಷಯಗಳು ಅದು ಹೃದಯಕ್ಕೆ ಬಂದು ಅದು ಭಾವನಾತ್ಮಕವಾಗಿ ಸಮಾಜದ ಮುಂದೆ ಒಂದು ಗೂಗಲ್ ಮೀಟ್ನ ಮುಖೇನ ಹೊರಬಂದಾಗ ಹೆಚ್ಚಿನವರು ಕುಡ್ಲಾಗಬೇಕು ಮತ್ತೆ ಬೇರೆ ಬೇರೆ ಹೆಸರುಗಳನ್ನು ಸೂಚಿಸಿದ್ರು. ಎಲ್ಲರಿಗಿಂತೂ ಹೆಚ್ಚ ಬಂದಿರುವಂತ ಶಬ್ದ ಅಂತಿದ್ರೆ ಅದು ಮಂಗಳೂರು ಆಗ್ಬೇಕನ್ನಂಥದ್ದು. ಅದು ಎಲ್ರಿಗೂ ಒಪ್ಪಿತಾಯ್ತು, ಎಲ್ರಿಗೂ ಒಪ್ಪಿಗೆ ಆಯ್ತು. ಆದ್ರಿಂದ ಮಂಗಳೂರು ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನ ಬದಲಿಸಿ ಮಂಗಳೂರು ಜಿಲ್ಲೆ ಆಗ್ಬೇಕು. ಆ ಮಂಗಳೂರು ಜಿಲ್ಲೆ ಅನ್ನುವಂಥದ್ದು ಈ ಹಿಂದೆ ಇತ್ತು, ಜಿಲ್ಲೆಗಿಂತಲೂ ದೊಡ್ಡ ಸ್ಥಾನದಲ್ಲಿ ಇತ್ತು. ಅದನ್ನ ಬಳಕೆ ಮಾಡಿಕೊಳ್ಬೇಕು ಅನ್ನುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ ನಡೆದಿದೆ. ಎಲ್ಲರೂ ಇದಕ್ಕೆ ಸಹಕಾರವನ್ನು ನೀಡಬೇಕು. ಮಾಧ್ಯಮ ಮಿತ್ರರು ಮಾತ್ರವಲ್ಲ, ಈ ನೆಲದ ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ನೀಡಬೇಕು ಅಂತ ಕೇಳ್ತೇನೆ. ಇನ್ನೊಂದು ಒಂದು ಅಮೂಲ್ಯ ವಿಷಯವನ್ನ ಹೇಳಬೇಕು. ಮಂಗಳೂರು ಅಂತ ಹೇಳಿದಾಗ ಇದಕ್ಕೂ ತುಳುನಾಡಿಗೂ ಸಂಬಂಧ ಬರ್ತದೆ. ಮತ್ತೆ ನಮ್ಮ ಜನಗಣತಿಯ ಸಂದರ್ಭದಲ್ಲಿ ಮಾತೃಭಾಷೆ ಅವರ ತುಳು ಅಂತ ಬರೆಯುವಂಥದ್ದನ್ನು ತಪ್ಪಿ ಹೋಗುವುದನ್ನು ಕೂಡ ಇದರ ಮುಖೇನ ತಪ್ಪಿಸುವುದಕ್ಕೆ ಸಾಧ್ಯ ಆಗ್ತದೆ, ಜಾಗೃತಗೊಳಿಸುವುದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿಕೊಳ್ಳುತ್ತಾ ಆ, ಮತ್ತೊಮ್ಮೆ ನಾನು ಎಲ್ರಿಗೂ ಧನ್ಯವಾದವನ್ನು ಹೇಳ್ತೇನೆ.